Belgaum ಜಿಲ್ಲಾ ಹುಕ್ಕೇರಿ ತಾಲೂಕು.
ಸರ್ ನಿಮ್ಮ ಕುರಿ ಈಗ ಹಾಂ
ನಮ್ಮ ಒಂದು ಐನೂರು ಅದಾವು ಹೆಸರು ಮಕ್ಕಳು ಟೂರ್ ಇದೇವು. ಮತ್ತು ಒಟ್ಟರು ಜೀವನ ಮಾಡ್ಬೇಕಲ್ಲ, ಇದ್ರಾಗ ಜೀವನ ಮಾಡ್ಬೇಕು ನಾವು. ಇದನ್ನ ಬಿಟ್ರೆ ನಮ್ಗೆ ಜೀವನ ಏನು ಬರಲ್ಲ. ನಮ್ಮ ಮಕ್ಕಳು ಒಬ್ಬ ಕಲ್ತಾನ, ಒಬ್ಬ ಕಲ್ ಹೊಕ್ಕಂತ ಹದಿನೈದು ಜನ ಸರ್. ಅವ್ರ ಜನ ಕುರಿ ಸಾಕಿ ಕುಬಿರಾಗಿರಂತಂದು ನಮ್ದು ಏನಾಕೈತಿ ಅನ್ನೋದು ಗೊತ್ತಿಲ್ಲ.
ಹಾಂ
ಇಲ್ಲಿ ಇತ್ಲ ನೀರು ಬಂದು ಹತ್ತ ಹೋತಂದ್ರೆ ಊಟದ ಮಕ್ಕೊಂದು. ನಮ್ಮದು ಇಲ್ಲಿಂದ ಹಿಡಿದು ಚಿತ್ರದುರ್ಗ, ಶಿವಮೊಗ್ಗ, ಶಿಕಾರ್ಪುರ, ಸೊರಬ, ಸಾಗರ, ಇತ್ಲಾಗ ಶಿರೋಳಕೊಪ್ಪ, ಹಾನಗಲ್ಲು, ಹಿಂಗೆಲ್ಲ ಕಲಘಟಗಿ, ಹುಬ್ಳಿ, ಇತ್ಲಾಗ ಬಳ್ಳಾರಿ, ಹೊಸಪೇಟೆ, ಗಂಗಾವತಿ, ಚೆನ್ನೂರು, ರಾಯಚೂರು ಇದನ್ನೆಲ್ಲ ಅಡ್ಡಾಡಿ ಅಡ್ಡಾಡಿ ಬಂದು ಈಗ ಸುಮ್ಮನೆ ಒಂದಂತೇಳಿ ಅದೇ ಒಟ ಎಲ್ಲಿ ತಿರುಗಾಡಿದ್ರೆ ಏನು ಹಂಗೆ ಎಲ್ಲಿ ಅನುಕೂಲ ಆಕೈತಿ ಅಲ್ಲಿಗೆ ಇದೇ ಒಟ ನಾವು.
ಹ್ಞೂ
ಹ್ಞೂ ಎಲ್ಲ ಅಡ್ಡಾಡಿದೆವು, ಎಲ್ಲ ಮೇಸಲ್ಲಿ ಮೇಯಿಸಿ ಇಲ್ಲಿಗೆ ಬಂದು ಅದೇ ಒಟ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ದಾವಣಗೆರೆ ಸಿಟಿಲಿದ್ದೀನಿ. ನೋಡಿ, ಸಿಟಿಲೇ ಇವೇನು ಹಿಂದೆ ಕುರಿ ಕಾಣ್ತಾ ಇದಾವಲ್ಲ ಅಂದ್ಕೋಬೋದು ಸ್ನೇಹಿತರೆ. ಹೌದು, ಬೆಳಗಾವಿ ಕಡೆಯಿಂದ ನಮ್ಮ ದಾವಣಗೆರೆ ಸಿಟಿಗೆ ಇಲ್ಲಿ ಕುರಿಗಾಯಿಗಳು ಬಂದಿದ್ದಾರೆ, ಸಂಚಾರಿ ಕುರಿಗಾಯಿಗಳು. ಎಲ್ಲಿಯ ದಾವಣಗೆರೆ, ಎಲ್ಲಿಯ ಬೆಳಗಾವಿ ಹೇಳಿ. ಸೊ ಹಂಗಾಗಿ ಅವ್ರನ್ನ ಒಂದ್ಸರಿ ಮಾತಾಡ್ಸೋಣ, ಏನು ಅವ್ರದ್ದು ಜೀವನ ಕ್ರಮಗಳು ಅಂದರೆ. ಈಗ ಆಲ್ರೆಡಿ ನಾನು ಸಂಚಾರಿ ಕುರುಬ್ರದ್ದು ನಾನು ನಿಮ್ಗೆ ಎಷ್ಟೊಂದು ವಿಡಿಯೋಸ್ ಎಲ್ಲ ತೋರಿಸಿದ್ದೀನಿ. ಆದರೆ ನಮ್ಮ ಭಾಗದಲ್ಲಿರುವಂಥ ಸಂಚಾರಿ ಕುರಿಗಾಯಿಗಳೇ ಬೇರೆ, ಇವರೇ ಬೇರೆ. ಯಾಕಂದರೆ ಅಲ್ಲೇ ಸಂಚಾರಿ ಕುರಿಗಾಯಿಗಳು ಯಾವಾಗ ಸಂಚಾರ ಮಾಡ್ತಾರೆ ಅಂದರೆ ಈ ಬೇಸಿಗೆ ಟೈಮಲ್ಲಿ ಸಂಚಾರ ಮಾಡಿ ಅಲ್ಲೇ ಸುತ್ತಮುತ್ತ ಹೋಗ್ತಾರೆ. ಅಂದರೆ ನಮ್ಮ ಗಂಗಾವತಿ ನೀರಾವರಿ ಭಾಗದಲ್ಲಿ ಮಾತ್ರ ಸಂಚಾರ ಮಾಡಿ ಮೇಯಿಸ್ತಾರೆ. ಆದರೆ ಇವರು ವರ್ಷ ಪೂರ್ತಿ ಸಂಚಾರ ಮಾಡ್ತಾನೇ ಇರ್ತಾರೆ. ಸೊ ಇವ್ರದ ಬದುಕಿನ ಕ್ರಮನೇ ಬೇರೆ ಇರುತ್ತೆ ಸ್ವಲ್ಪ. ಇವರ ಬದುಕಿನ ಕ್ರಮ ಏನಂತ ಇವತ್ತು ನಾ ತೋರ್ಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಮಾತಾಡ್ಸೋಣ. ಇಲ್ಲೊಬ್ರು ನಮ್ಮ ಜೊತೆಗೆ ಕುರಿಗಾಯಿಗಳಿದ್ದಾರೆ, ಅವ್ರನ್ನ ಮಾತಾಡಿಸಿ ಏನು ವಿಷಯ ಇವ್ರದ್ದು, ಏನು ಕತೆ ಇವ್ರದ್ದು ಅಂತ ತಿಳ್ಕೊಳ್ಳೋಣ ಬನ್ನಿ. ಸ್ವಾಗತ ನಿಮ್ಗೆ ಎಲ್ರಿಗೂ. ಅಜ್ಜರ ನಮಸ್ಕಾರ ರೀ, ಆರಾಮಲ್ರಿ ಅಜ್ಜರ?
ಓ ನಮಸ್ಕಾರ. ಹ್ಞೂ ರೀ,
ಯಾವ ಊರ್ರಿ ನಿಮ್ದು?
ನಮ್ಮದು ಬೆಳಗಾಂ ಅಂತೇಳಿ ಹುಕ್ಕೇರಿ, ಬೆಳಗಾಂ ಜಿಲ್ಲಾ ಹುಕ್ಕೇರಿ ತಾಲೂಕು, ಅದ ಊರವ್ರು ನಾವು.
ಓಕೆ, ಹಳ್ಳಿನ ಹುಕ್ಕೇರಿಯರ ತಾಲೂಕ್ನೇರ?
ಏ ಅದು ಹುಕ್ಕೇರಿ ತಾಲೂಕು, ತಾಲೂಕಿನವ್ರು ನಾವು.
ಹಾಂ ಹಾಂ.
ಹ್ಞೂ ನಮ್ಮ ಒಂದು ಐನೂರು ಅದಾವು.
ಎಷ್ಟು ಅದಾವ್ರಿ ಅಜ್ಜಾರ್ ನಿಮ್ಮ ಕುರಿ ಈಗ?
ನಾನು, ನಮ್ಮ ಕುಟುಂಬ, ಸಸ್ತರು, ಮಕ್ಕಳು ಅಷ್ಟೂರು ಇದೇವು.
ಹಾಂ, ಅಷ್ಟ್ರು ಬಂದ್ಬಿಡ್ತೀರಿ?
ಮತ್ತು ಒಟ್ಟರು ಜೀವನ ಮಾಡ್ಬೇಕಲ್ಲ, ಇದ್ರಾಗ ಜೀವನ ಮಾಡ್ಬೇಕು ನಾವು.
ಹಾಂ.
ಇದನ್ನು ಬಿಟ್ರೆ ನಮ್ಗೆ ಜೀವನ ಏನು ಬರಲ್ಲ. ಹ್ಞೂ ಇದನ್ನೇ ದುಡ್ಡು.
ಅಲ್ಲ, ನಿಮ್ಮ ಮಕ್ಕಳೆಲ್ಲ ಮೇಯ್ಸದ, ಕುರಿ ಮೇಯ್ಸದ ಅವ್ರದ್ದು?
ಹಾಂ, ಅವ್ರು ಕುರಿ ಮೇಯಿಸ್ತಾರ, ನಾ ಮರಿ ಮೇಯಿಸ್ತಾನೆ.
ಹ್ಞೂ
ಹಂಗೆ ಇದ್ದದ್ದು ಮಾಡ್ಕ್ಯಂಡು ಹಂಗೆ ಹೊಕ್ಕವು. ಮತ್ತು ನಮಗೇನು ಸಾಲಿ ಕಲ್ತಿಲ್ಲಲ್ಲ,
ಹ್ಞೂ ಊಟ ಕಲ್ತಿಲ್ರಿ ಅಜ್ಜಾರ? ಎಷ್ಟು?
ಏನೂ ಇಲ್ಲ. ನಮ್ಮ ಮಕ್ಳು ಒಬ್ಬ ಕಲ್ತಾನ, ಒಬ್ಬ ಕಲ್ಲು ಹೊಕ್ಕಂತ ಹದಿನೈದು ಜನ ಹಿಂಗೆ ಐತಟ.
<laughs> ಹಾಂ,
ಒಬ್ಬ ಆರನೇತಿ ಕಲ್ತು ಓಡಿ ಬಂದ, ಏ ನಾ ಕುರಿ ಕಾಯ್ತೀನಿ ಕಾಯ್ತೀನಿ ಅಂದ.
ಒಲ್ಲೆ ಅಂತಂದು.
ಒಳ್ಳೆ ಅಂದ್ ಬಂದ, ಕಾಯಪ್ಪ ಕುರಿ ಅಂದ್ವಿ.
ಹ್ಞೂ,
ಮತ್ತು ಏನು ಮಾಡೋಕ್ಕಾಗಲ್ಲ ಇನ್ನು. ಅದೇ ಜೀವನ ಈಗ ನಮ್ಮದು.
ಅದ ಜೀವನ.
ಆ ಜೀವನ ಬಿಟ್ರೆ ಜೀವನ ಏನೂ ಇಲ್ಲ.
ಹ್ಞೂ ಈಗ ಎಷ್ಟು ದಿನ ಆಯ್ತು ಅಜ್ಜಾರ್ ನೀವು ಊರು ಬಿಟ್ಟು?
ಹ್ಞೂ ನನ್ನ ವಯಸ್ಸಾಗ ನಮ್ಮ ಅಪ್ಪವ್ರು ಬಿಟ್ಟಿದ್ದಾರೆ ಅವಾಗ, ಈ ಕಡೆಗೆ ಬಂದಾರ.
ಹಾಂ.
ಮತ್ತು ಹಂಗೆ ಕಾಲಿ ಕಾಲು ಕಾಲಿ ಕಾಲು ನಾವು ಹಂಗೆ ಮಾಡ್ಕೊತ ಹೊಂಟಿದ್ದೆವು.
ಅಲ್ಲ, ಈಗ ನೀವು ಊರು ಬಿಟ್ಟು ಅವಾಗ ಬಿಟ್ಬಿಟ್ಟಿರಿ?
ಆವಾಗ ಬಿಟ್ಟಿದ್ದೇವೆ ನಾವು ಊರು ಬಿಟ್ಟು ಭಾಳ ದಿನ ಆತು.
ಹಾಂ, ಮತ್ತು ಊರಿಗೆ ಹೋಗಲ್ಲ?
ಹ್ಞೂ ಊರು ಕುರಿ ಹೋಗಲ್ಲ, ನಾವು ಹೊಕ್ಕವಿ.
ಹಾಂ.
ಹೋಗೋದು ಬರೋದು, ಮದ್ವೆ ಹಬ್ಬ ಹಿಂಗೇನ್ರ ಇದ್ರೆ ಕಾರ್ಯಕ್ರಮ ಇದ್ರೆ ಹೊಕ್ಕವು ಬರ್ತವು.
ಹ್ಞೂ ಹ್ಞೂ ಕುರಿ ಒಳ್ಳೆ ಊರಿಗೆ ಹೋಗಲ್ಲ ಅವು.
ಏನು ಕುರಿ ಹೋಗಲ್ಲ ಅಟ. ಹಾಂ, ಊರಿಗೆ ಹೋಗಲ್ಲ, ದೂರ ಆಕೈತಿ ಊರಿಗೆ ಹೋಗಕ್ಕೆ.
<laughs> ಹ್ಞೂ ಎಷ್ಟು ವರ್ಷ ಆತ್ರಿ ಅಜ್ಜಾರ್ ಈಗ ಟೋಟ್ಲ್ ಆಗಾರ ಬಿಟ್ಟು?
ಹ್ಞೂ ಬಿಟ್ಟ ಸರ್ಮಾರು ಒಂದು ಒಂದು ಐವತ್ತು ವರ್ಷ ಮೇಲೆ ಆತು ಈಗ ಊರು ಬಿಟ್ಟು.
ಊರು ಬಿಟ್ಟು ಐವತ್ತು ವರ್ಷ ಆಯ್ತು.
ಹೌದು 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 ಹೌದು, ಭಾಳ ದಿನ ಆಯ್ತು ಊರು ಬಿಟ್ಟು ನಾವು.
ಓ, ಅಲ್ಲಿ ಹೆಂಗೆ ಬರ್ತೀರಿ ಅಂತ?
ಊರು ಬಿಟ್ಟು ಏ ಹಂಗೆ ಜೀವನ ಹಂಗೆ ಮಾಡ್ಕೋತ ಮಾಡ್ಕೋತ ಹೋದ್ವಿ. ಹಳ್ಳಿ ಹಳ್ಳಿ ಮ್ಯಾಲೆ ಎಲ್ಲಿ ಮೇವು ಎಲ್ಲಿ ನೀರು ಇರ್ತೈತೆ ಅಲ್ಲಿ ಹಂಗೆ ಮಾಡ್ಕೋತ ಮಾಡ್ಕೋತ ಹಂಗೆ ಹೋಗಿಬಿಡುದ.
ಹ್ಞೂ
ಇದೇ ಕಷ್ಟ ಮತ್ತು ನಮ್ದು ಇನ್ನೇನು ಮತ್ತೆ. ನೀನೇನು ಬಂದು ಹುಲ್ಲಾಗ ಮಕ್ಕೊಂತಿ, ರಾತ್ರಿ ನಾವು ಇಲ್ಲೇ ಮಕ್ಕೊಂತೇವೆ ನೋಡ್ದ.
<laughs> ಇಲ್ಲ, ಈ ಕಸ್ದಾಗ
ಹ್ಞೂ ಕಸ್ದಾಗಲ್ಲ, ನಮ್ಮ ಕುರಿನೂ ಕಸ್ದಾಗ ಮಕ್ಕೊಂತಾವೆ, ನಾವು ಕಸ್ದಾಗ ಮಕ್ಕೊಂತೇವೆ.
ಅದು ರೊಕ್ಕ ಮಾತ್ರ ಇಟ್ಕೊಂತೀರಿ.
ಎಲ್ಲಿ ರೊಕ್ಕ ಇಟ್ಕೊಳವ, ರೊಕ್ಕ ಇಟ್ಕೋತೇನೆ ಏನು ಇಟ್ಕೋತೀಯ ನೀನು? ಅಡಿಕೆಲಿ ತಿನ್ನಕ್ಕಿಲ್ಲ ರೊಕ್ಕ.
ಹಾಂ,
ಏನು ಮಾಡೋ ಹಿಂಗೆ ಜೀವನ ಮತ್ತು ನಮ್ಮದು. ಮತ್ತು ಈಗ ಎಲ್ಲಿ ಕುರಿದ ಅಂತಾರೆ ಅವ್ರ ಜನ, ಕುರಿ ಸಾಕಿ ಕುಬಿರಾಗಿರಂತಂದು ನಮ್ದು ಏನಾಕೈತಿ ಅನ್ನೋದು ಗೊತ್ತಿಲ್ಲ.
ಅಲ್ಲ ಮತ್ತೆ ಕುರಿ ಸಾಕಿ ಕುಬೇರಾಗ್ರಿ ಅಂತಾರ. ಹ್ಞೂ
ಇಲ್ಲಿ ಇತ್ಲ ನೀರು ಬಂದು ಹತ್ತ ಹೋತಂದ್ರೆ ಊಟ ಇಲ್ದ ಮಕ್ಕೊಂಡಿರ್ತೇವೆ, ಹೊತ್ಕೊಳಕ್ಕೆ ದುಬ್ಟಿಲ್ದ ಮಕ್ಕೊಂಡಿರ್ತೇವೆ ನಾವು.
ಹ್ಞೂ
ಹ್ಞೂ ಯಾವ್ದನ್ನೇ ಯಾರು ಕಷ್ಟ ಹೇಳ್ತಾರೆ, ಯಾಕೆ ಕುರಿ ಮಾರಿ ಒಂದು ಕುಬಿಂದ್ರಾಗಿದಾರೆ ಅಂತ ಅನ್ಕೋ ಜನ ಹೋಗಿ ಹೋಗ್ತೈತಿ ಬಿಡ. ಅವ್ರಿಗೆ ಎಲ್ಲ ಅದಿಲ್ಲ, ಅದೆಲ್ಲ ಸುಳ್ಳು ಶಾಸ್ತ್ರ ಅವ್ರು ಹೇಳೋದು.
ಹಂಗ ಇಲ್ಲ ಜೀವನ. ಹ್ಞೂ
ನಮ್ಮ ಕಷ್ಟ ನಮ್ಗೆ ಗೊತ್ತದ. ಈ ಕಷ್ಟ ನೋಡ್ರಿ ಇಲ್ಲಿ ಅಡವ್ಯಾಗ ಯಾರು ನಿಲ್ಲಲ್ಲ ಈಗ. ಈಗೆಲ್ಲ ಕುತ್ಕೊಂಡಿದ್ದು ಕಂಪ್ಯೂಟ್ರ್ ಬಡ್ದು ರೊಕ್ಕ ತೊಗೊಂಡವ್ರು ಅದಾರ. ಈ ಜೀವನ ಮಾಡ್ಬೇಕಲ್ಲ, ಕಾಯ್ಬೇಕಲ್ಲ ಇಲ್ಲಿ. ಅವಾಗ ಬರದ ಕೇಸಿನ ಕೈ ನೋಸ್ಕೋತೀರಿ, ಏನಿಲ್ಲಪ್ಪ ಹಿಂಗೆ ಹಿಂಗೆ ಅನ್ನೋದು, ಸುಮ್ಮ ದುಡ್ಡು ತಗೊಳೋದು, ಹಿಂಗೈತಿ ಈಗಿನ ಕಾಲ. ಆವಾಗಿನ ಕಾಲ ಹಂಗಿತ್ತದ.
ಹ್ಞೂ
ಹ್ಞೂ ಹಂಗಾಗಿ ಇದು ಹಿಂಗೆ ನಾವು ಬಳಸ್ಕೊಂತ ನಡೆದೆವು.
ಅಲ್ಲ ಜ, ಈಗ ನೀವು ಎಷ್ಟನೇ ವಯಸ್ಸಿಗೆ ಕುರಿ ಕಾಯಕ್ಕೆ ಬಂದ್ರಿ?
ನಾನು ಹಂಗೆ ಒಟ್ಟು ತಿಳ್ತಪ್ಪಕ್ಕೆ ಒಂದು ಹದಿನೈದು ವರ್ಷಕ್ಕೆ ಅಂದ್ರೆ ನಾಲ್ಕು ಕುರಿ ಕಾಯಕತ್ತೀನಿ. ಹಂಗೆ ನಮ್ಮ ಅಪ್ಪನ ಸಿದ್ದು ನಾವು ಮಾಡಿದ್ವು, ಹಂಗೆ ಮಾಡ್ಕೋತ ಮಾಡ್ಕೋತ ಹಂಗೆ ಅಂತಂಬ್ರೆಲ್ಲ ಡಿಲವರ್ ಅದು ಹಂಗೆ ಇದು ಮಾಡ್ಕ್ಯಂತ ಹಂಗೆ ಹೋದ್ವಿ.
ಇದ್ರ ಮ್ಯಾಗ ಖರ್ಚು ವೆಚ್ಚಗಳೆಲ್ಲ.
ಎಲ್ಲ ಇದ್ರ ಮೇಲೆ ಮದುವೆ, ಮುಂಜಿ, ಹಬ್ಬ, ಹುಣ್ಣಿಮೆ ಏನಿದ್ರೆ ಇದ್ರ ಮೇಲೆ.
ಹ್ಞೂ ಈಗ ನಿಮ್ಮ ಮಕ್ಳು ಎಷ್ಟು ಜನ ತಾತ?
ಇಬ್ಬರು ಇರ್ತಾರೆ.
ಇಬ್ರು ಅದಾರ. ಇಬ್ರದ್ದು ಮದುವೆ ಆಗೈತೆ.
ಇಬ್ರದ್ದು ಮದುವೆ ಆಗೈತಿ. ಒಬ್ಬವನಿಗೊಂದು ಎರಡು ಗಂಡು, ಒಬ್ಬನಿಗೊಂದು ಹೆಣ್ಣು.
ಅವ್ರ ಸಂಸಾರನೂ ಇಲ್ಲೇ.
ಎಲ್ಲ ಇಲ್ಲೆಲ್ಲ ಇಲ್ಲೇ ಐತೆ ಅವ್ರದ್ದೆಲ್ಲ. ಹ್ಞೂ ಇಲ್ಲೇ ದುಡಿಯೋದು, ಇಲ್ಲೇ ತಿನ್ನೋದು. ಮತ್ತು ಇದನ್ನು ಬಿಟ್ಟರೆ ಏನು ಬರಲ್ಲ. ಇದ್ರ ಮೇಲೆ ಜೀವನ ನಮ್ಮದು.
ಅಲ್ಲ ಜ, ಈಗ ಶೆಡ್ ಮಾಡಿ ಎಲ್ಲ ಸಾಕ್ತಾರ, ಹಂಗತ್ತೆ ನೀವು ಸಾಕಿ ಆರಾಮ್ ಇರ್ಬೋದಿತ್ತಲ್ಲ ಅಂತ.
ಈ ಅದಕ್ಕೆ ಶೆಡ್ ಮಾಡಿ ಸಾಕಿರ್ತಾರೆ ಅಂದ್ರೆ ಅವ್ರು ಹಿಂದೆ ಹಿಡ್ಕೊಂಡು ಲೋನ್ ಮಾಡಿ ನಾವು ಹಂಗೆ ಕೊಡ್ಬೇಕಲ್ಲ.
ಹ್ಞೂ
ನಮ್ಗೆ ಸರ್ಕಾರ ಒಂದು ಕುರಿ ಸತ್ರ ಐದು ಸಾವಿರ ಕೊಡೋಕೆ ಇಲ್ಲ ಗತಿ.
ಕೊಡಲ್ಲ ಈಗ?
ಎಲ್ಲಿ ಕೊಡ್ತಾರೆ? ಅವ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಎಲ್ಲಿ ಸುಳ್ಳು ಸುಳ್ಳು ಸಿಲ್ಲ.
ಕೊಡ್ತಿದ್ರಲ್ಲ, ಕೊಡಲ್ಲ ಈಗ. ಹ್ಞೂ ಮತ್ತು ಸರ್ಕಾರದಿಂದ ಕುರಿಗಾಯಿಗಳಿಗೆ ಏನು ಅನುದಾನ ಇಲ್ಲ?
ಅದೆಲ್ಲ ಹಿಂಗೈತಿ ಕತೆ. ಏನು ಮಾಡ್ತಾರೆ ಹಿಂಗಲ್ಲ, ಯಾರು ಮಾಡಿರ್ತಾರೋ, ಯಾರು ಬಾಯಾಗ ಇಟ್ಟಿರ್ತಾರೋ, ಯಾರು ತಿಂದಿರ್ತಾರೋ ಮುಂದಿದ್ದವ್ರು.
ಹ್ಞೂ
ನಮ್ಮಂಥವ್ರು ಏನು ಬುದ್ಧಿ ಬಲ್ಲ ಅಲ್ಲಿ ಬರೋದಿಲ್ಲ. ನಾವು ಶಾಲೆ ಕಲ್ತಿಲ್ಲ, ಎಲ್ಲಿ ಬೋರ್ಡು ಎಲ್ಲಿ ಓದಲಿಲ್ಲ, ಹೋಗಿ ಯಾರಂತೇಳಿ ಯಾವ ಆಫೀಸರ್ ಎಲ್ಲಿ ಕುಂತಾನಂತ ಮಾತಾಡಲಿಲ್ಲ, ನಿಂತಾನಂತ ಮಾತಾಡಲಿಲ್ಲ.
ಹ್ಞೂ
ನಮ್ಮದೆಲ್ಲ ಹಿಂಗೆ ಹೊರಗಡೆಗೆ ಹಿಂಗೆ ಯಾ ಗುಡ್ಕ ಕಲ್ಲು ಹೊರೋದು ನಾವು.
ಹ್ಞೂ ಗೊತ್ತಾಗಲ್ಲ ಅವು.
ಮತ್ತು ಮತ್ತೆ ಎಲ್ಲಿ ಹೋತ್ರ ಗುಡ್ಡ ಕಲ್ಲು ಹೊರೋದ ನಾವು.
ಹ್ಞೂ
ಹ್ಞೂ ಹಿಂಗೆ ಗುಡ್ದನ ಕಲ್ಲ ಗೊಳೆ ಮಾಡ್ಕೊತ ಹೋಗೋದು ಎಲ್ಲ ಬರೀ ಬಲ್ಲವ್ರಿಗೆ ಅದೆಲ್ಲ. ನಮಗೇನಪ್ಪ ಹಿಂಗೆ ನಮ್ಮ ಜೀವನ.
ಏನಾರ ಒಂದು ಸ್ವಲ್ಪ ಗೊತ್ತಿದ್ದು ಮುಂದುವರ್ದವ್ರಿಗೆ ಲಾಸ್ಟ್.
ಅಲ್ಲಿ ಯಾವನ್ರ ಕೇಳಕ್ಕೆ ಹೋದ್ರೆ ಯಾವ ಹೇಳಂಗಿಲ್ಲ ಈಗ.
ಹಾಂ
ಆ ನಮ್ಗೆ ಗೊತ್ತಿಲ್ಲ ನಡಿ ನೀನು ಕೇಳಿ ಹೋಗಂತಾರೆ ಅಟ ಕಲ್ತವ್ರದ್ದು ಹಿಂಗೆ. ಮತ್ತು ಯಾರೋ ಶಾನೆ ಇದ್ದವ್ರದ್ದು ಮಾಡ್ತಾರೆ, ನಮಗೆ ಏನೂ ಬರಂಗಿಲ್ಲ.
ಹ್ಞೂ
ಟಗರು ಒಂದು ಹತ್ತು ಅದಾವೆ.
ಆಡನ್ನ ಅದಾವಲ್ಲ ಇದ್ರಾಗ?
ಹಾಂ, ಆಡದವು, ಆಡೊಂದು ಹತ್ತು ಅದಾವೆ.
ಆಡು ಎಷ್ಟು ಅದ?
ಆಡ ಏ ಅವು ಹಂಗೆ ಇರ್ಬೇಕಂತಂದು.
ಸುಮ್ಮನೆ ಹಂಗೆ ಹಾಲಿಗೆ ಅಂತ. ಹ್ಞೂ
ಹ್ಞೂ ಮೇಯ್ತಾವ ಜೀವನಕ್ಕವು.
ಇವು ಕರೆ ಕುರಿ ನಿಮ್ಮ ಭಾಗದ್ವು?
ಕರೆ ಕುರಿ ನಮ್ಮ ಮೊದ್ಲಿನ ಇವು.
ಹ್ಞೂ
ಕೆಂದ ಕುರಿ ಇವು ಗಂಗಾವತಿ, ಇವು ಈಗ ಮಾಡಿರೋದು ಬೀಜದ.
ಹ್ಞೂ
ಮೊದಲು ಎಲ್ಲಿದ ಈಗ ಅತ್ತಾಗ ಇಷ್ಟಾಗಿ ಎಲ್ಲ ಒಂದೇ ಜಾತಿ.
ಇತ್ತೀಚೆಗೆ ಆಗಿರೋದು. ಅಂದ್ರೆ ಜಾತಿ ಜಾತಿ ಎರಡ ಒಂದ. ಹ್ಞೂ ಹಾಂ
ಏನಪ್ಪ ಬದ್ಲು ಅಟ್ಟಲ್ಲ, ಬದ್ಲು ಅಟ್ಟಲ್ಲ, ಜಾತಿ ಎಲ್ಲ ಒಂದೇ.
ಏಸ್ ಆಗ್ತಾವೆ ತಾತ ಇವು ಮರಿನ ಒಂದು ಸರಿ ಹಾಕಿದ್ರೆ?
ಹ್ಯಾಂಗ ಹಾಕ್ತಾವೆ, ಒಮ್ಮೆ ಹಾಕಿದ್ರೆ ಒಂದು ಐವತ್ತು ಹಾಕ್ತಾವೆ, ಒಮ್ಮೆ ಹಾಕಿದ್ರೆ ಇಪ್ಪತ್ತು ಹಾಕ್ತಾವೆ. ಹಂಗೆ ಇದ್ದದ್ದು ಅದು ಹಂಗೆ ಸುಮ್ಮನೆ ಹಿಂದೆ ಮುಂದೆ ಹಿಂದೆ.
ಹ್ಞೂ ಮರಿ ಮಾರ್ಕೊಂತೀರಿ ನೀವು?
ಹ್ಞೂ ಮರಿ ಮತ್ತು ಹೊಟ್ಟಿಗೆ ಬೇಕಲ್ಲ ಜೀವನಕ್ಕೆ, ಮತ್ತು ಹೊಟ್ಟಿಗೆ ಯಾರು ಕೊಡ್ತಾರೋ?
ಹ್ಞೂ ಟಗರು ಮರಿ ಮಾರೋದು.
ಹ್ಞೂ ಟಗರು ಮರಿ ಮಾರ್ಕೊಳ್ಳೋದು.
ಎ ಮಾರಕ್ಕೆ ಎಲ್ಲಿ ಹೋಗಿರ್ತತ?
ಅವ್ರು ಇದು ಇಲ್ಲೇ ಬರ್ತಾರೆ ಕಟಕರ ತೊಗೊಳಕ್ಕೆ ಇಲ್ಲೇ ಬರ್ತಾರೆ ವ್ಯಾಪಾರಿಗರು, ಇಲ್ಲೇ ಬರ್ತಾರೆ.
ಇಲ್ಲೇ ಬಂದ್ಬಿಡ್ತಾರೆ. ಹ್ಞೂ ನೀವೆಲ್ಲಿ ಸಂತಿಗೆ ಹಿಂಗೆ ಹೋಗಲ್ಲ?
ಆ ಎಲ್ಲ ಸಂತಿಗೇನು ಹೋಗಲ್ಲ, ಇಲ್ಲೇ ಬರ್ತಾರೆ ಅವರೇ.
ಹ್ಞೂ
ವಾರ ಯಾವಾಗ ಮರಿ ಇದ್ವು ಫೋನ್ ಮಾಡಿರಿ ಇಲ್ಲಿಗೆ ಬರ್ತಾರೆ ಅವ್ರೆ ಒಯ್ಯಾಕ.
ಹ್ಞೂ
ಹ್ಞೂ ಇಲ್ಲೇ ಬಂದು ಇಲ್ಲೇ ಒಯ್ತಾರೆ.
ಈಗ ನೀವು ಹಿಂಗತ್ತೆ ಊರು ಊರು ಹಿಡ್ಕೊಂಡು ಹೋಗ್ತೀರಿ, ಮತ್ತು ಇವಕ್ಕೆ ರಾತ್ರಿ ಪಾತ್ರಿ ಮೇವು
ಮೇವು ರಾತ್ರಿ ಎಲ್ಲ ಹಗಲಿ ಮೇಸೋಲ್ಲ.
ಆಗಲೇ ಅಷ್ಟ, ರಾತ್ರಿ ಏನು ಹಾಕಂಗಿಲ್ಲ
ಹ್ಞೂ ರಾತ್ರಿ ಬಲಿ ಕೂಡಿ ಒಳಗೆ ಹಾಕದ.
ಅಷ್ಟ. ಯಾಕಂದ್ರೆ ಕೆಲವರು ಒಟ್ಟು ಪಟ್ಟು ಹಾಕ್ತಿರ್ತಾರಲ್ಲ.
ಏ ಹಾಕ್ತಾರೆ ಅವರು, ಹಂಗೂ ಅದಾರ, ಎಲ್ಲ ಮಾಡ್ತಾರೆ, ಎಲ್ಲ ನಮೂನಿ ಅದಾರ, ಹೊಟ್ಟು ಹಾಕ್ತಾರು.
ಹ್ಞೂ
ನಾವೇನಿಲ್ಲ ಹಂಗೆ ಇದು ಮೇಸೋದ ಇದು ತರ್ಬೋದು, ಎಲ್ಲ ಎಲ್ಲ ಒಂದು ಜೀವನ ಹಂಗೆ.
ಈ ಮಳೆಗಾಲದಾಗ ಜೀವನ ಹೆಂಗೆ?
ಏನು ಹಿಂಗಲ್ಲ, ಒಂದಿನ ಮಳೆ ಬತ್ತು, ಒಂದಿನ ನೀರು ಹೋಯ್ತು, ಒಂದಿನ ತಡ್ಪಲ್ ಬಡ್ಕೊಳ್ಳೋದು, ಮತ್ತೆ ಎಲ್ರಿ ಕೆ ಕಿತ್ತಂತ ನೋಡಿ ಗಟ್ಟಿ ನೆಲಕ್ಕೆ ಹಾಕೋದು, ಹಿಂಗೆ ಇರೋದು ಒಂದು ಜೀವನ.
ಹ್ಞೂ ಹ್ಞೂ ಆಗ ನಡೆದದ್ದು ನಡೀತದೆ.
ಹಾಂ ಅದು ಹಂಗೆ ಇದ್ದದ್ದು.
ಈಗ ಹಿಂಗತ್ತೆ ಉಳ್ಕೊಂತೀರಲ್ಲ, ಈ ಜಾಗದ ಓನರ್ನ ಕೇಳಿರ್ತೀರ ನೀವು?
ಹ್ಞೂ ಇಲ್ಲ ಈ ಬೀಳು ಬಿದ್ದೈತಿ, ಯಾವ ಓನರ್ನ ಎಲ್ಲಿ ಕೇಳಕ್ಕೆ ಹೋಗೋಲ್ಲ, ಸುಮ್ಮ ಹೊಡ್ಕೊಳದ ಮುಂದಿನ ಊರಿಗೆ ಹೋಗೋದು.
ಹ್ಞೂ <laughs> ಅಷ್ಟ, ಎರಡು ದಿನ ತಬ್ಬಿಸಿ ಯಾರು ಏನು ಅನ್ನೋದನ್ನು ಇಲ್ಲ ಹಿಂಗತ್ತೆ ಬೀಳ್ಬೇಕು.
ಹಾಂ ಎರಡು ದಿನ ತರ್ಕೊಂಡು ಏನಂತಾರೆ ಮತ್ತೆ ಅಲ್ಪ ಅನಿವಾರ್ಯ ಪ್ರಸಂಗ ಬೀಳೈತೆ ಬಿಡ ತರ್ಕೊಂಡು ಜೀವನ ಮಾಡಿ ಹೋಗ್ತಾರ ಅಂತ ತಿಳಿದಂಥವ್ರ ಅಷ್ಟೇ.
ಹ್ಞೂ ಅಷ್ಟ.
ಮತ್ತು ಹಿಂಗೆ
ಹ್ಞೂ ಒಂದು ರೌಂಡು ಆಗುತ್ತಂತ ನಿಮ್ದು ಕರ್ನಾಟಕದಾಗ.
ನಮ್ಮದು ಇಲ್ಲಿಂದ ಹಿಡಿದು ಚಿತ್ರದುರ್ಗ, ಶಿವಮೊಗ್ಗ, ಶಿಕಾರಿಪುರ, ಸೊರಬ, ಸಾಗರ, ಇತ್ಲಾಗ ಶಿರೋಳಕೊಪ್ಪ, ಹಾನಗಲ್ಲು, ಹಿಂಗೆಲ್ಲ ಕಲಘಟಗಿ, ಹುಬ್ಳಿ, ಇತ್ಲಾಗ ಬಳ್ಳಾರಿ, ಹೊಸಪೇಟೆ, ಗಂಗಾವತಿ, ಚೆನ್ನೂರು, ರಾಯಚೂರು ಇದನ್ನೆಲ್ಲ ಅಡ್ಡಾಡಿ ಅಡ್ಡಾಡಿ ಬಂದು ಈಗ ಸುಮ್ಮನೆ ಒಂದಂತೇಳಿ ಅದೇ ಒಟ್ಟು ಎಲ್ಲಿ ತಿರ್ಗಾಡಿದ್ರೆ ಏನು ಹಂಗೆ ಎಲ್ಲಿ ಅನುಕೂಲ ಆಕೈತೆ ಅಲ್ಲಿಗೆ ಇದೇ ಒಟ್ಟು ನಾವು.
ಹ್ಞೂ
ಹ್ಞೂ ಎಲ್ಲ ಅಡ್ಡಾಡಿದೆವು, ಎಲ್ಲ ಮೇಸಲ್ಲಿ ಮೇಯಿಸಿ ಇಲ್ಲಿಗೆ ಬಂದು ಅದೇ ಒಟ್ಟು. ಹ್ಞೂ
ಈ ಅಲ್ಲ, ಈಗ ವಾಪಸ್ ಈಗ ವಾಪಸ್ ನೀವು ರಾಯಚೂರು ಮುಟ್ಟೋವರೆಗೂ ಒಂದು ಯಾವಾಗ ಹೋಗೋದು ಈಗ ಆ ಕಡೆ?
ಹೋಗಲ್ಲ ಈಗ, ಬಿಟ್ವಿ, ಯಾ ಬಿಟ್ವಿ, ತಿರ್ಗಾಡಿ ತಿರ್ಗಾಡಿ ಎಲ್ಲ ಬಿಟ್ವಿ, ಎಲ್ಲ ಸಾಕಾತು ಅಲ್ಲಿಗೆ ಜೀವನ.
ಹೋಗಲ್ಲ, ಬಿಟ್ಬಿಟ್ರಿ ಈಗ. ಹಾಂ, ಈಗ ಇಲ್ಲೇ ದಾವಣಗೆರೆ ಜಿಲ್ಲೆದಾಗ.
ಅಲ್ಲೇ ಅಡ್ಡಾಡ್ಸೋದು. ಮತ್ತು ಇವ ಹಂಗೆ ಇದು ಮೇಸೋದಕ್ಕೆ ಮೆಕ್ಕೆಜೋಳ ಬರ್ತಾವೆ, ಭತ್ತ ಬರ್ತಾವೆ, ಭತ್ತ ಬಂದಿಂದ ಮತ್ತೆ ಹುಬ್ಳಿ ಕಡೆಗೆ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹತ್ತಿ ಹೊಲ ಅವು ಇವು ಸಿಗ್ತಾವೆ, ಬಿಳಿಜೋಳ ಹೊಲ, ಕುಸುಬೆ, ಕಡ್ಲೆ.
ಹ್ಞೂ ಅಂದ್ರಾಗಿದ್ರೆ ನೀವು ಎಲ್ಲೆಲ್ಲಿ ಕಟಾವಾಗುತ್ತೋ ಅಲ್ಲೆಲ್ಲಿಗೆ ಹೋಗೋದು. ಯಾ ಈಗ ಈ ಭಾಗದಾಗ ಮೆಕ್ಕೆಜೋಳ ಐತಿ, ಹಂಗಾಗಿ ಇಲ್ಲಿ ಮೇಯ್ಸಕ್ಕೆ ಕುಂತೀರಿ ಈಗ.
ಹೌದು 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 ಹಾಂ ಮೇಸಕತ್ತೇವು. ಇಲ್ಲಿ ಮುಗೀತಂದ್ರೆ ಮತ್ತೊಂದು ಕಡೆಗೆ ಹೋಗೋದು ಹಿಂಗೆ ಮೇವು
ಹ್ಞೂ ಈಗ ಅಲ್ಲಿ ಆ ಭಾಗದಾಗ ಹತ್ತಿ ಖಾಲಿ ಆದ ಗುಟ್ಟಲ್ಲಿ ಅಲ್ಲಿ ಹೊಲ ಖಾಲಿ ಆಗತ್ತಂತ ಅಲ್ಲಿಗೆ ಹೋಗೋದು.
ಆತು. ಮತ್ತೆ ಇತ್ತಾಗ ಬರೋದು ಹೊಳ್ಳಿ, ಮತ್ತೆ ಇವು ಭತ್ತ ಬರ್ತಾವೆ, ಭತ್ತ ಗದ್ದೆಗೆ ಬರೋದು, ಅತ್ಲಾಗ ಹಿಂಗೆ ಹೋಗೋದು ಹಿಂಗೆ.
ಒಟ್ಟು ಆ ಭಾಗದಾಗ ಯಾವ ಯಾವ ಬೆಳೆ ಇರುತ್ತೋ ಆ ಕಡೆ ಹೋಗೋದು.
ಒಟ್ಟು ಎಲ್ಲಿ ಮೇವು ನೀರು ಇರ್ತೈತೆ ಅಲ್ಲಿಗೆ ಹೋಗೋದು ನೋಡಿ ಒಟ್ಟು ಇದು.
ಹ್ಞೂ ಹ್ಞೂ
ಹ್ಞೂ ಇಲ್ಲೇ ಇರ್ಬೇಕು ಅನ್ನೋದು ಏನಿಲ್ಲ ಇದಕ್ಕೆ.
ಇದೇ ನೇಮ್ ಇಲ್ಲ, ಇಲ್ಲೇ ಇರ್ಬೇಕು ಅಲ್ಲೇ ಇರ್ಬೇಕಂತಂದು.
ಇಲ್ಲ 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 ಇಲ್ಲ.
ನೀರು ಮೇವು ಎಲ್ಲಿ ಇರ್ತೈತೆ ಸುಮ್ಮ ತಿರ್ಕಂತ ಎದ್ದು ಬಿಡೋದು ಹಂಗೆ ಅದು.
ಹಾಂ ಹಂಗೆ.
ಹಾಂ, ಅಂಥ ಜೀವನ ಇದು.
ಹ್ಞೂ ಹ್ಞೂ
ಇದೇನು ಒಂದೇ ತಲೆ ಜೀವನ ಮಾಡೋದಲ್ಲ.
ಹ್ಞೂ ಅಲ್ಲ ಈಗ ಮಳೆಗಾಲದಾಗ ಇವಕ್ಕೇನಾರು ರೋಗ ಬರ್ತಾವ ಅಂತಾರ, ಏನು ಬರ್ತಾವ?
ಹಾಂ ಹಾಂ, ಬರ್ತಾವಲ್ಲ, ಏ ನಮೂನೆ ಬರ್ತಾವೆ. ಕಾಲು ಕುಂಟು ಬಿದ್ದಾವೆ ಈಗ.
ಹ್ಞೂ ಬಿದ್ದಾವ ಈಗ ಕಾಲು ಕುಂಟ ತೋರ್ಸಿ ಬತ್ತತ್ತ ಹೆಂಗೆ ಬಿದ್ದಿರ್ತಾವ ನೋಡಮ್ಮ ಅವನ್ನ.
ಆಮೇಲೆ ಹಾಂ ಕಾಲು ಕುಂಟ್ತಾವೆ ನೋಡು. ಹೊತ್ತು ನೋಡ, ಹೊತ್ತು ನೋಡು, ಹೊತ್ತು ನೋಡು, ಹೊತ್ತು ನೋಡು.
ಓ
ಅದ ಕುಂಟ ಹಂಗದ ನೀರಿನ್ಯಾಗ ಕುಂಟು ಬರ್ತಾವೆ.
ಕುಂಟ ಕುಂತತಿ ಹಂಗ್ಯಾಕೆ ಕುಂಟ್ ಬೀಳ್ತಾವ ಅವು?
ಈ ಕಾಲಾಗ ನಿಂತು ನಿಂತು ಕೆಸರು ಎರಡು ದಿವ್ಸ ಮಳೆ ಹಿಡಿತಪ್ಪ, ಈಗ ಒಟ್ಟು ಬರುವಾಗೈತಿ.
ಹಾಂ ಹ್ಞೂ
ನಿಂತು ನಿಂತು ಕೊಳಗೆಲ್ಲ ಇದು ಸೆಳ್ದು ಬಿಡೋದವು.
ಹ್ಞೂ ಮತ್ತು ಅದಕ್ಕೆ ಏನು ಔಷಧಿ ಇಲ್ಲ?
ಹ್ಞೂ ಚೂಜಿ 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 ಮಾಡೋದು ಇಂಜೆಕ್ಷನ್.
ಸೂಜಿ ಅಲ್ಲ, ಫಸ್ಟ್ ಎಲ್ಲ ಸೂಜಿ ಇರಲಿಲ್ಲಲ್ಲ.
ಅವಾಗ ಇರಲಿಲ್ಲಪ್ಪ, ಅವಾಗಿನ ಕಾಲ ಬೇರೆ, ಈಗಿನ ಕಾಲ ಬೇರೆ. ಈಗ ಅನ್ನ ಸಾರು ಒಟ್ಟು ನಿನ್ನ ಮನ್ಯಾಗ ಏನು ಮಾಡ್ತಾರೆ ಹೇಳ, ಒಂದು ಒಂದು ತಪ್ಪಲಿ ಅನ್ನ ಮಾಡ್ತಾರೆ, ಒಂದು ಗಡಿಗೆ ಸಾರು ಮಾಡಿರ್ತಾರೆ.
ಹ್ಞೂ
ಹಂಗೆ ಅವಾಗೆಲ್ಲ ನಾನಾ ನಮೂನಿ ಚಟ್ನಿ, ರೊಟ್ಟಿ, ಗಟ್ಟಿ ಪಲ್ಯವು ಎಲ್ಲ ಮಾಡಿರ್ತಾರಲ್ಲ, ಹಂಗತ್ತ ಅವಾಗ ಹಂಗಿತ್ತು, ಇದು ಹಿಂಗೈತೆ ನೋಡಿ ಈಗಿನ ಕಾಲ.
ಹ್ಞೂ ಹ್ಞೂ ಅಲ್ಲ ಅವಾಗ ರೋಗ ಬಂದ್ರೆ ಏನು ಮಾಡ್ತಿದ್ರಿ ಅಂತ?
ಹೌದಾ? ಹ್ಞೂ ಏನಿಲ್ಲ ರೋಗ ಅವಾಗ ಏನಿಲ್ಲ, ಭಾಳ ಕಮ್ಮಿ ರೋಗ
ಅವಾಗ ಇದ್ದಿಲ್ಲ ರೋಗ. ಅಲ್ಲ ಅವಾಗಾದ್ರೆ ಮಳೆಗಾಲ ಇತ್ತು, ರಜ್ಜು ಇರ್ತೈತಲ್ಲ.
ಇತ್ತು ಬಿಡು, ಎಲ್ಲ ಇತ್ತು.
ಹ್ಞೂ
ಹಾಂ, ಗಟ್ಟಿ ಮೇವು ಅವಾಗ.
ಹಾಂ ಗಟ್ಟಿ ಮೇವು ಇತ್ತು ಅವಾಗ.
ಹ್ಞೂ ಅವಾಗ ಗಟ್ಟಿ ಮೇವು, ಹಿಂಗಾಗಿ ಅವು ಏನು ಅನ್ಕೋತಿರ್ಕಿಲ್ಲ.
ಹ್ಞೂ
ಈಗೆಲ್ಲ ಏನೈತಿ, ಎಲ್ಲ ಸುದ್ದಿ ಹೊಡಿತಾರೋ, ಭೂಮ್ಯಾಗ ಸತ್ತವಲ್ಲ. ಅವಾಗ ಹೊಟ್ಟೆ ಉರಿ ತಿಂದು ನೀರು ಕುಡಿದ್ರೆ ಅವು ಚೆನ್ನಾಗಿರೋ ಕುರಿ.
ಹ್ಞೂ
ಏನಿಲ್ಲ ಈಗೆಲ್ಲ ಸುದ್ದಿ ಮ್ಯಾಲೆ ಹಂಗೈತೆ ಅದು.
ಎಲ್ಲ ಔಷಧಿ ಮೇಲೆ
ಎಲ್ಲ ಸುದ್ದಿ ಏನೈತಿ ಇದ್ರಾಗ, ನಮ್ಮ ಊಟ ಪದಾರ್ಥದಾಗ ಏನೈತಿ ಅದ್ರಾಗ ರೀ? ಆ ಎಲ್ಲ ಏನು ಎಲ್ಲಿ ತರ್ತಿ ಇನ್ನು ನಿಮ್ಮ ತಾತ ನಿಮ್ಮ ಗದಿನ ಕಡೆಗೆ ಒಟ್ಟು ಎಲ್ರಿ ಹೋದ್ರೆ ಇನ್ನೂ ರೊಟ್ಟಿ ಪಟ್ಟಿ ಸಿಗ್ತಾವೆ.
ಊಟದಾಗ ಗಟ್ಟಿತನ ಎಲ್ಲ.
ಇಲ್ಲೆಲ್ಲಿ ಸಿಗ್ತಾವೆ ದಾವಣಗೆರೆಯಾಗ?
ಹ್ಞೂ
ಅನ್ನ ಸಾರ ಬಿಟ್ರೆ ಏನಿಲ್ಲ, ಹೊಡಿ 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 ಹೊಡಿತಾರೆ.
ಹ್ಞೂ
ಅದು ಯಾವುದೋ ಒಂದು ಹೆಗ್ಗರೇಸನ್ ಏನು ಮಾಡ್ತಾರಲ್ಲ ಮರೆ, ಅವನವನು ಹೊಂಟ್ರೆ ವಾಸನೆ ಬರ್ತೈತೆ.
<laughs>
ಆಗ ಯಾವಾಗ ಅದನ್ನು ಡಬ್ರಿ ತಳೆದಿರ್ತಾರೆ, ಯಾವಾಗ ಎಣ್ಣೆ ಹಾಕಿರ್ತಾರೆ ಆಮೇಲೆ.
ಹ್ಞೂ
ಅಲ್ಲ ಅಲ್ಲ ಅನ್ನ ಅತ್ತ ಕಡಿಮೆ ಅಲ್ಲೂ ಅದಾವೆ ಈ ಸವಣೂರು ಪವಣೂರು ಐತೆ, ಜಗ್ಗಿ ತಿಂತಾರೆ ಅವನವ್ನು ಏನು.
ಅಂದ್ರೆ ಈಗ ಗಟ್ಟಿ ಊಟ ಇಲ್ಲ ಅಂತ.
ಆದ್ರೆ ನಿಮ್ಮ ಕಡೆಗೆ ಹೋದ್ರೆ ಖಾನಾವಳಿಯಾಗ ಎಲ್ಲರಿ ಹೋಗಲಿ, ನಾನು ನಮ್ಗೆ ಚಟ್ನಿ ಐತೆ ಅಲ್ಲಿ, ಗ ರೊಟ್ಟಿ ಒಳ್ಳೆ ಕೊಡ್ತಾರೆ, ಊಟ ಚಲೋ ಕೊಡ್ತಾರಂತ.
ಹ್ಞೂ
ಇಲ್ಲೆಲ್ಲಿ ಐತೆ ಒಳ್ಳೆ ರೊಟ್ಟಿ ಎಲ್ಲ ಅನ್ನ ಸಾರು ಅವನವ್ನು ಹೊಟ್ಟೆ ಒಂದು ಉಪ್ಪಿನಕಾಯಿ ಇಟ್ಟು ಕೊಟ್ಟಿರ್ತಾರೆ. ಆ ಹೊಡಿ ಹೊಡಿ ಹೊಡೆದು ಬಿಡ್ತಾರೆ ಇವ್ರು.
<laughs>
ಹಂಗದ.
ಹಂಗೆ.
ಹಾಂ ಹ್ಞೂ ಎಲ್ಲ ನಿಮ್ಮ ಕಡೆಗೆಲ್ಲ ನಿಮ್ಮ ಕಡೆಗೆ ರೊಟ್ಟಿ ಮುದ್ದೆ ಅದೆಲ್ಲ ಭಾಳ ಚಲೋ.
ಹಾಂ ಹಾಂ ಗಟ್ಟಿ ಇದೆಯಾ ಅಜ್ಜ ನೀನು? ಹ್ಞೂ
ಇವರೇ ನೀನೇನು ಹತ್ತಿ ಕಟ್ಟಿಗೆ ಅಲ್ಲ, ಅವಾಗೆಲ್ಲ ಹತ್ತಿ ಕಟ್ಟಿಗೆ ಹಿಡಿಯಾಕೆ ಬರ್ತಾರಲ್ಲ ನಾಲ್ಕು ಗಂಟೆ ಐದು ಗಂಟೆದಾಗ ಎದ್ದು ಸಣ್ಣ ಹತ್ತಿ ಕಟ್ಟಿಗೆ ಹಿಡಿತಿದ್ರು. ಅವನವನು ಒಂದು ದಮ್ಮ ಹರಿದು ಹರಿದ್ರೆ ಎರಡು ಎಕರೆ ಹರಿಗೆ ಹಂಗೆ ರೊಟ್ಟಿ ಇಟ್ಟು ಹಿಡ್ಕೊಂಡು ಕುಂತ್ಕೊಂಬಿಡೋರು ಊಟಕ್ಕೆ ಅವ್ರು.
ಹ್ಞೂ
ಇವಾಗ ಎಲ್ಲಿ ತಿಂತಾವೆ, ಬರೀ ಇಟ್ಟು ಅನ್ನ ಉಣ್ತಾವೆ ಹೋಗಿ.
<laughs>
ಏ ಅವಾಗಿನ ಗಟ್ಟಿ ಮಂದಿ.
ಅವಾಗಿನ ಗಟ್ಟಿ ಮಂದಿ ಅಲ್ಲ, ನೀವ ನೋಡ್ರಿ, ನೀವು ಹೆಂಗದೀರಿ ನಾವು ಹೆಂಗದೀವಿ.
ಹಾಂ, ಎಲ್ಲ ಗಟ್ಟಿ ಮಂದಿ ಅವಾಗ ಭಾರಿ ಗಟ್ಟಿ.
ಹ್ಞೂ ಈಗೇನು ಎತ್ತಾಗ ಹೋಗ್ಬೇಕು ತಾತ ಮೇಸಕ?
ಈಗ ಹಿಂಗೆ ಹೋಕ್ಕವು ಹಿಂಗೆ ಅವ್ರುಗಳ ಕಡೆ ಹಿಂಗೆ
ಮರಿ ಅದಾವ ತಾತ ಈಗ ಕೊಡೋ ನಿಮ್ಮ ಕೊಟ್ಬಿಟ್ಟಿರಿ.
ಮರಿ ಇಲ್ಲ, ಎಲ್ಲ ಕೊಟ್ಟು.
ಹ್ಞೂ ಈಗ ತಗೊಳಕ್ ಬರ್ತಾರಲ್ಲ ಅವ್ರ ತ್ಯಾಕ ನಿಮ್ಮ ಫೋನ್ ನಂಬರ್ ಕೊಟ್ಟಿರ್ತೀರಿ ಯಾವಾಗಲೂ, ಅವ್ರು ಫಿಕ್ಸ್ ಇರ್ತಾರ ಅಲ್ಲೇ ತಗೊಳ.
ಹೌದು ಹೌದು ಹೌದು, ಫಿಕ್ಸ್ ಅದಾರು ಇಲ್ಲೇ ದಾವಣಗೆರೆ ಫಿಕ್ಸ್ ಅದಾರ ಅವರು.
ಹಾಂ ಹೆಂಗಂತ ತಗೊಂತಾರ ತಾತ ಮರಿನ?
ಎಲ್ಲ ಭಾಳ ಏ ತೊಗೊಂತಾರೆ ಹಂಗೆ ಮರಿ ಇದ್ದಂಗೆ ಮಾಲ್ ಇದ್ದಂಗೆ ಹೆಚ್ಚು ಕಮ್ಮಿ ತೊಗೊಂತಾರೆ ಮರಿ.
ಹೆಚ್ಚು ಕಮ್ಮಿ ಅಂದ್ರೆ ಏನು ತೂಕದ ಮ್ಯಾಗ ತಗೊಂತಾರ ನೀವು ಈಡ್ ನೋಡಿ?
ಹ್ಞೂ, ಮತ್ತು ತೂಕದ ಮ್ಯಾಲಲ್ಲ ಅದು, ಈಡ ತೂಕ ಇತ್ತಂದ್ರೆ ತೊಗೋತಾರೆ, ತೂಕ ಕಡಿಮೆ ಇತ್ತಂದ್ರೆ ಕಡಿಮೆ ತೊಗೋತಾರೆ.
ಹ್ಞೂ
ಆರು ಸಾವಿರ, ಆರೂವರೆ ಸಾವಿರ, ಏಳು ಸಾವಿರ, ಏಳುವರೆ, ಎಂಟು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ತನಕ ಅದಾವೆ. ಏನು ಮೇಯ್ಸ್ದಂಗೆ ನಾವು ನಾವು ಹೆಂಗೆ ಮೇಯ್ಸ್ತೇವೆ ಹಂಗೆ.
ಹ್ಞೂ ಹಂಗೆ.
ಮೇಯ್ಸಲಿಲ್ಲ ಅಂದ್ರೆ ಏನಿಲ್ಲ, ಖರ್ಚು ಮಾಡ್ಬೇಕು, ಮೇಯಿಸ್ಬೇಕು, ಹಾಕ್ಬೇಕು.
ಅಲ್ಲ, ಅವಾಗ ಖರ್ಚಿರಲಿಲ್ಲ, ಈಗ ಖರ್ಚು ಐತೆ ತಾತ?
ಭಾಳ ಖರ್ಚು ಈಗ, ಏನು ಉಳಿಯೋಲ್ಲ ಈಗ.
ಹಾಂ, ಏನೇನು ಖರ್ಚು ಬರ್ತದೆ ತಾತ ಈಗ?
ಹಾಂ, ಏನು ಬರ್ತೈತೆ ಕುರಿ ಸುದ್ದಿ, ಹೊಟ್ಟು ಕೊಡ್ಬೇಕು, ಪುಡ್ಡು ಕೊಡ್ಬೇಕು.
ಹ್ಞೂ ಹ್ಞೂ
ಹಾಂ, ನನ್ನ ನಮ್ಮನೆ ಸುದ್ದಿ ಅವೆಲ್ಲ ಆಳಿಗೆ ಕೊಡ್ಬೇಕು. ಅವಾಗೆಲ್ಲ ಆಳಿನ ಖರ್ಚು ಮೂರು ಕ ಮುನ್ನೂರು ರೂಪಾಯಿ ಒಂದು ಕೈ ಕೊದಾರಿ ಕೊಟ್ರೆ ಒಂದು ವರ್ಷ ದುಡಿತೀರಿ. ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದೂವರೆ ಲಕ್ಷ ಕೇಳ್ತಾರೆ.
ಹ್ಞೂ ಏ ಈಗ ನೀವು ಕುರಿ ಮೇಯ್ಸಕ್ಕೆ ಕೆಲ್ಸಕ್ಕೆ ಇಟ್ಕೊಂತೀರಿ, ಎಷ್ಟು ಕೊಡ್ತೀರಿ ತಾತ
ಹೌದು, ಒಂದೂವರೆ ಲಕ್ಷ ಕೊಡ್ತಾನೆ ನೀನಂತ ಅವಾಗ.
ಒಂದು ವರ್ಷಕ್ಕೆ?
ಹ್ಞೂ, ಹಾಂ, ಎಲ್ಲ ಕೊಟ್ಟ ಮತ್ತು ಚಡ್ಡಿ ಭೀ ಕೊಡ್ತೇವೆ ಹಾಕ್ಕೊಳಕ್ಕೆ.
ಹ್ಞೂ, ಊಟ ಕೊಟ್ಟು ಎಲ್ಲ ಕೊಟ್ಟು. ಹಾಂ ಹಾಂ
ಅಂಥ ಮರ ಹತ್ತಿ ಸೊಪ್ಪು ಕಡ್ಕೊಂಬರ್ಬೇಕಲ್ಲ.
ಹಾಂ,
ಹ್ಞೂ, ಸೊಪ್ಪು ಹೊತ್ಕೊಂಬರ್ಬೇಕು ಹೋಗಿ. ಸೊಪ್ಪು ಅಂದ್ರೆ ಗೊತ್ತಾತಲ್ಲ?
ಅದೇ ತಪ್ಲ ಕಡ್ಕೊಂಬರ್ಬೇಕು.
ಹಾಂ, ತಪ್ಪಲ ಕಡ್ಕೊಂಬರ್ಬೇಕು.
ಹಾಂ
ತಪ್ಪಲ ಅಂದ್ರೆ ಗೊತ್ತೈತಿ ನಿನಗೆ.
ಹಾಂ, ಇವ್ರಿಗೆ ಗೊತ್ತಿಲ್ಲ.
ಹಾಂ, ಅವು ಪಾಪ ಅವ್ರಿಗೇನು ಗೊತ್ತಾ? ಅವ್ರೇನಪ್ಪ ಮತ್ತು ಅವ್ರಿಗೆ ಓಂ ನಮಃ ಶಿವ ಅಂದ್ರೆ ಅಂದ್ರೆ ಅವ್ರು ಶಿವನ ಅದ, ಅವ್ರಿಗೆ ನಡೀತಿತ್ತು.
ಹಾಂ,
ಹಿಂಗೈತೆ ಅದು.
ಹಂಗೆ ಅಂದ್ರೆ ಅಕ್ಕಿನಕ್ಕೆ ಬಟ್ಟೆ ಸಮೇತ ಎಲ್ಲ ಕೊಡ್ಬೇಕು.
ಹ್ಞೂ, ಎಲ್ಲನೂ ಬಂತು, ಆಸ್ಪತ್ರೆ ಖರ್ಚು ಎಲ್ಲನೂ ಬಂತು, ಎಲ್ಲ ಕೊಡ್ತೇವೆ.
ಅವಾಗ ಇವಾಗ ಭಾಳ ವ್ಯತ್ಯಾಸ ಐತಿ ಬಿಡು ತಾತ.
ಭಾಳ ಎಲ್ಲ ಉಳಿಯಲ್ಲ, ಸುಮ್ಮ ಮಾಡ್ಕೊತ ಬಂದೆವು.
ಹ್ಞೂ, ಈಗೇನು ಉಳಿಗಿಲ್ಲ.
ಹಂಗೆ ಹಂಗೆ ಮಾಡ್ಕೊತ ಹೋಗೋದು ಆಟ. ಇನ್ನೇನು ಆಟ ನಮ್ಮ ಕಾಲಾಟ, ನಮ್ಮ ಮಕ್ಕಳಿಗೆ ಮತ್ತು ಮೊಮ್ಮಕ್ಳು ಬರೋಲ್ಲ, ಮರಿ ಮಕ್ಕಳು ಬರೋಲ್ಲ.
ಆಯ್ತು, ಇಲ್ಲಿಗೆ ಮುಗೀತಾಗೈತ್ರಿ.
ಮುಗೀತು ಅಲ್ಲಿಗೆ. ಹಂದಿ ಹಂದಿಗೆ ಹೋದ ಹಾಕಿರ್ನ ಹೋಟ್ಲ್ದಾಗ ತಿಂದು ಹೋಗ್ತಾರೆ ನೋಡಿ, ಕುರಿ ಬಿಟ್ಟಾರೆ. ಹಂಗೈತೆ ಪಜೀತಿ ಅದು ಭಾಳ ಇದು ಐತಿ ಅದು.
ಹ್ಞೂ ಹ್ಞೂ ಅಲ್ಲ, ಡಿಮ್ಯಾಂಡ್ ಐತಿ.
ಹಾಂ, ಐತಿ, ಡಿಮಾಂಡ್ ಐತಿ, ಮಾಡೋರಲ್ಲ.
ಹ್ಞೂ,
ಹ್ಞೂ, ಡಿಮಾಂಡ್ ಐತಪ್ಪ ಅಂದ್ರೆ ಎಲ್ಲರೂ ತಿನ್ನೋರು ಅದಾರ, ಮಾಡೋರು ಯಾರಲ್ಲ ಈಗ. ಹಿಂಗೈತೆ ಅದ್ರ ಕಂಪನಿ.
ಎಲ್ಲರಿಗೆ ಮಟನ್ ಬೇಕು ತಿನ್ನಕ್ಕೆ, ಆದ್ರೆ ಮಾಡೋಕ್ಕಿಲ್ಲ.
ಹೌದು, ಡಾಕ್ಟ್ರುಗಳು ಒಂದು ಚೂಚುತ್ತಾರೆ, ಮಟನ್ ಹೊಡಿ, ಬ್ರಾಣಿ ಹೊಡಿ, ನೀ ಆರಾಮಕ್ಕಿ ಅಂತಾರಲ್ಲ, ನೀ ದಪ್ಪ ಹಾಕಿ ನೋಡಿ ಅಂತಾರೆ.
ಹ್ಞೂ
ನೀ ಅಂತ ಹಾಕೋದು, ನೀ ದಪ್ಪ ಹಾಕು ಅಲ್ಲಿ, ಇದನ್ನು ಸಂಭಾಳ್ಸಾರ್ಬೇಕಲ್ಲ.
ಹಂಗೆ.
ಹಂಗೈತೆ ಅದು.
ಹಾಂ ಹಾಂ
ಹಾಂ, ಭಾಳ ಇದು ಐತಿ. ಎಲ್ಲ ಹಾಗೆ ಕುಂಟ್ತಾವೆ ನೋಡಿ ಅಲ್ಲಿ ನೋಡಿ ನೋಡ, ಹಂಗೆ ಕುಂಟ್ತಾವೆ.
ಹಾಂ, ಕೊಡ್ತಾವೆ.
ಹಾಂ, ಅದಕ್ಕೊಂದು ಚೂಜಿ ಮಾಡ್ರೆ ಅದು ಆರಾಮಾಕೈತಿ.
ಆರಾಮ ಆಗತ್ತಾ?
ಹಾಕ ಆರಾಮಕ್ಕವು, ಆರಾಮಕ್ಕವು.
ಹ್ಞೂ, ಸೂಜಿ ಎಲ್ಲ ನೀವೇ ಮಾಡ್ಕೊಂತೀರಿ ತಾತ?
ಹಾಂ, ಎಲ್ಲ ನಮ್ಮವ್ರು ಮಾಡ್ತಾರಲ್ಲ, ಇವರೇ ಡಾಕ್ಟ್ರ್.
ಡಾಕ್ಟ್ರನ್ನ ಹೆಂಗೆ ಕರ್ಸೋಗಲ್ಲ,
ಯಾ ಡಾಕ್ಟ್ರನ್ನ ಎಲ್ಲಿ ಕರೆಸ್ತಿ, ಅವ್ರು ಬರ್ಬೇಕಲ್ಪ ಡಾಕ್ಟ್ರ್.
ನೀವೇ ಡಾಕ್ಟ್ರು.
ಎಲ್ಲ ಇವರೇ ಚೂಸ್ತಾರೆ ಹಂಗೆ ಡಾಕ್ಟ್ರುಗಳು ಇವರು.
ಇವ್ರು ನಿಮ್ಮ ಮಗ.
ಮಗ ಇವ.
ಬರ್ರಿ ಅಣ್ಣ, ಏನು ಹೆಸ್ರಣ್ಣ ನಿಮ್ಮದು?
ಹ್ಞೂ, ಮಗ.